ನಮಸ್ತೆ, ಇದು ಭಾನುವಾರದ ಲಾಗ್. ಭಾನುವಾರ ರಜಾ ಇರೋದ್ರಿಂದ ಎಲ್ಲಿಗಾದ್ರು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಎಲ್ಲಿಗಾದರೂ ಯಾಕೆ ಹೋಗಬೇಕು, ನಮ್ಮ ರಾಯರ ದರ್ಶನನೇ ಮಾಡ್ಕೊಂಬರೋಣ ಅಂತೇಳಿ ಜಯನಗರ 4th ಬ್ಲಾಕಿಗೆ ಹೋದ್ವಿ. ಅಲ್ಲಿ ಜನನೂ ಕೂಡ ಇರಲಿಲ್ಲ, ಅಷ್ಟೊಂದೇನು ರಶ್ ಇರಲಿಲ್ಲ. ರಾಯರ ದರ್ಶನ ಮಾಡಲಿಕ್ಕೆ ತುಂಬಾ ಸುಲಭ ಆಯಿತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳಿ ರಾಯರ ದರ್ಶನ ಬೆಳಗ್ಗೆನೇ ಸಿಕ್ತು. ಬೆಳಗ್ಗೆನೇ ರಾಯರ ದರ್ಶನ ಸಿಗಲಿಕ್ಕೆ ತುಂಬ ಪುಣ್ಯ ಮಾಡಿದ್ದೀನಿ ನಾನಂತೂ. ರಾಯರು ದೇವಸ್ಥಾನದ ಬಾಗ್ಲಿಗೆ ಹೋಗ್ತಿದ್ದಂಗೆ ಮೊದಲೇ ರಾಯರ ವಿಗ್ರಹ ಸಿಕ್ತು. ನಂತರ ದರ್ಶನ ಮಾಡಲಿಕ್ಕೂ ಬೇಗನೆ ಆಯಿತು. ರಾಯರ ಮಂತ್ರಾಕ್ಷತೆ ಕೂಡ ಸಿಕ್ತು. ಅಷ್ಟರಲ್ಲಿ ರಾಯರ ಬೃಂದಾವನಿಗೆ ಮಾತ್ರ ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ಚೆನ್ನಾಗಿ ಅಲಂಕಾರ ಮಾಡಿದರು. ರಾಯರನ್ನ ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಕೂತ್ಕೊಂಡಿದ್ದೆ ಅಲ್ಲೇ. ಪವಾಡ ಏನಂದರೆ, ಆ ರಾಯರು ಮಠದಲ್ಲಿ ಒಬ್ಬ ಪುಟ್ಟ ಬಾಲಕ ಸಿಕ್ಕಿದ್ದ ನನಗೆ. ಆ ಒಂದು ವೀಡಿಯೋ ಕ್ಲಿಪ್ನ ನಾನು ಮಾಡ್ಕೊಳಕ್ಕಾಗಲಿಲ್ಲ. ರಾಯರು ಥರನೇ ಆ ಹುಡ್ಗಂಗೆ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಹೇಳೋಕ್ಕೆ ನಿಮಗೆ ಅಂತ ಮಾತೇ ಬರ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ರಾಯರು ದೇವಸ್ಥಾನ ಎಲ್ಲ ರೌಂಡ್ ಹಾಕ್ಕೊಂಡು ಪ್ರದಕ್ಷಿಣೆ ಕೂಡ ಹಾಕ್ದೆ ಹೆಜ್ಜೆ ನಮಸ್ಕಾರನ. ಹೆಜ್ಜೆ ನಮಸ್ಕಾರ ವೀಡಿಯೋ ಆಗಲಿ ಏನೂ ಮಾಡ್ಕೊಳಕ್ಕಾಗಲಿಲ್ಲ. ರಾಯರದು ಪೀಠಗಳು ಮತ್ತು ರಾಯರದ್ದು ಉಯ್ಯಾಲೆ ಎಲ್ಲ ಇತ್ತು, ನೋಡಿದೆ, ಚೆನ್ನಾಗಿ ತುಂಬಾ ಇಷ್ಟ ಆಯಿತು. ತುಂಬ ದಿನಗಳಾದಮೇಲೆ ರಾಯರ ಮಠಕ್ಕೆ ಭೇಟಿ ನೀಡಿದ್ದರಿಂದ ನನಗಂತೂ ತುಂಬಾ ಖುಷಿ ಆಯಿತು. ಆ ಹುಡ್ಗನ ಮಾತಾಡಿಸ್ದೆ, ಆ ಹುಡ್ಗ ಮಾತಾಡಲಿಲ್ಲ, ಸಿಂಪಲಾಗಿ ಸ್ಮೈಲ್ ಕೊಟ್ಬಿಟ್ಟು ಹೊರ್ಟೋದ. ಬಟ್ ಕೈಗೆ ಮಂತ್ರಾಕ್ಷತೆ ಕೊಟ್ಟೋದ, ಅದೊಂದು ಇಷ್ಟ ಆಯಿತು. ನಂತರ ಆಚೆ ಬಂದು ತುಳಸಿ ಕಟ್ಟೆಗೆ ಪ್ರದಕ್ಷಿಣೆ ಹಾಕಿ ದೇವಸ್ಥಾನ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದೆ. ನಮಸ್ತೆ.